ಬಂಟ್ವಾಳದ ಪಿಎಲ್‌ಡಿ ಬ್ಯಾಂಕ್ ಈ ಬಾರಿ 1.05 ಕೋಟಿ ನಿವ್ವಳ ಲಾಭ ಗಳಿಸಿದೆ. ಕಳೆದ ಹಲವು ವರ್ಷಗಳ ಹಿಂದೆ ಇದ್ದ 1.50 ಕೋಟಿ ರೂಪಾಯಿ ನಷ್ಟವನ್ನು ಸರಿದೂಗಿಸಿಕೊಂಡು 2023-24ನೇ ಸಾಲಿನಲ್ಲಿ 1.5 ಕೋಟಿ ರೂಪಾಯಿ ಲಾಭ ಗಳಿಸಿದ್ದು, ಬ್ಯಾಂಕಿನ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ 11 ಶೇ. ಡಿವಿಡೆಂಡ್ ಕೂಡ ನೀಡಲಾಗುತ್ತಿದೆ ಎಂದು ಬ್ಯಾಂಕಿನ ಅಧ್ಯಕ್ಷ ಅರುಣ್ ರೋಶನ್ ಡಿಸೋಜ ಹೇಳಿದರು. ಅವರು ಬ್ಯಾಂಕಿನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಬ್ಯಾಂಕಿನಲ್ಲಿ ಸಮರ್ಪಕ ಸಾಲ ಮರುಪಾವತಿಯಾಗದೆ 40ಕ್ಕೂ ಅಧಿಕ ಬಲಾಢ್ಯ ಸುಸ್ತಿದಾರರಿದ್ದರು. ಅವರ ವಿರುದ್ಧ ನಾವು ಕಾನೂನು ಹೋರಾಟ ಮಾಡಿ ಪ್ರಸ್ತುತ ಒಂದಷ್ಟು ವಸೂಲಾತಿ ಕಾರ್ಯ ನಡೆದಿದೆ ಎಂದರು.
ವ್ಯಾಪ್ತಿಗೊಳಪಟ್ಟ ಬ್ಯಾಂಕ್. ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಟ್ಟು 7 PLD ಬ್ಯಾಂಕ್ಗಳಿವೆ. ಬಂಟ್ವಾಳ, ಸುಳ್ಯ, 8 PLD ಬ್ಯಾಂಕ್ಗಳು. ಬಂಟ್ವಾಳ, ಸುಳ್ಯ, ಬೆಳ್ತಂಗಡಿ, ಕಾರ್ಕಳ, ಮಂಗಳೂರು, ಕುಂದಾಪುರ, ಉಡುಪಿ, ಮಂಗಳೂರು PLD ಬ್ಯಾಂಕ್ಗಳು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ತಗೊಂಡಿದ್ದಾರೆ. ಸೊ ಸುಮಾರು 60 ವರ್ಷಗಳ ಇತಿಹಾಸ ಇರುವ ಬ್ಯಾಂಕ್. ನಾವು 2020ರಲ್ಲಿ ನಮ್ಮ ಆಡಳಿತ ಮಂಡಳಿ ಅಸ್ತಿತ್ವಕ್ಕೆ ಬಂತು. ಆಮೇಲೆ 2 ವರ್ಷ 2.